ಏನು ಮಾತನಾಡಬೇಕೆಂಬುದನ್ನೇ ಅರಿಯದಾಗಿ ಆತನನ್ನೇ ನೋಡುತ್ತಾ ನಿಂತುಬಿಟ್ಟನು. ಹಾಗಂತ ಕೃಷ್ಣಪ್ಪ ಸುಮ್ಮನಾಗಲು ಬಯಸಲಿಲ್ಲ. ನಾಗರಾಜನಿಗೆ ಬುದ್ಧಿ ಹೇಳಲು ಮುಂದಾದನು. ನೋಡು ನಾಗರಾಜು, ನಿನ್ನ ಮನಸ್ಸಿಗೆ ನೋವುಂಟು ಮಾಡಬೇಕು ಅಂತ ಈ ರೀತಿ ಮಾತನಾಡ್ತಾ ಇದ್ದೀನಿ ಅಂತ ಮಾತ್ರ ಭಾವಿಸಬೇಡ. ನೀನೇ ನಿನ್ನ ಹಿಂದಿನ ಆ ಸಂತೋಷದ ದಿನಗಳನ್ನು ಒಂದು ಬಾರಿ ನೆನೆಸ್ಕೊಂಡು ನೋಡು. ಜೊತೆಗೆ ಈ ದಿನಗಳಲ್ಲಿ ಪಡಬಾರದ ಕಷ್ಟ ತೊಂದರೆಗಳನ್ನು ಅನುಭವಿಸುತ್ತಾ ಜನರಿಂದ ಹೀಯಾಳಿಸ್ಕೊಳ್ತಾ ಬೀದಿಯ ಬಿಕಾರಿಯಂತೆ ಜೀವನ ನಡೆಸ್ತಾ ಇರೋದನ್ನು ನೆನೆಸ್ಕೊಂಡು ನೋಡು. ಎಲ್ಲ ನಿನಗೆ ಅರ್ಥ ಆಗತ್ತೆ. ನೀನು ಆಡಂಬರ ಜೀವನ ನಡೆಸ್ತಾ ನೋಡುವವರಿಂದ ಮೆಚ್ಚುಗೆ ಪಡೆದು ಬಾಳ್ತಿದ್ದ ಆ ದಿನಗಳು ಮನಸ್ಸಿಗೆ ಎಷ್ಟೋ ಸಂತೋಷ ಉಲ್ಲಾಸಗಳನ್ನು ಕೊಡ್ತಿತ್ತು ಎಂಬುದನ್ನು ಸ್ಮರಿಸ್ಕೊಂಡು ನೋಡು. ನಿನ್ನ ಬಿಡದೆ ನೆರಳಿನಂತೆ ನಿನ್ನ ಜೊತೆಯಲ್ಲಿ ತಿರುಗುತ್ತಿದ್ದ ನಿನ್ನವರು, ನಿನ್ನ ಸ್ನೇಹಿತರುಗಳು ಇಂದು ನಿನ್ನನ್ನು ನೋಡಿ ನಕ್ಕು ಹಾಸ್ಯ ಮಾಡ್ತಾ ಇದ್ದಾರೆ, ನಿಂದಿಸ್ತಾ ಇಲ್ವೇನು? ಇದಕ್ಕೆ ಕಾರಣ ಏನು ಗೊತ್ತೇ ನಾಗರಾಜು? ನೀನೇ ಅಪಹಾಸ್ಯ ಬಾಳು ನಡತೆ. ಎಲ್ಲಕ್ಕಿಂತ ಮಿಗಿಲಾಗಿ ನಿನ್ನ ಈ ಕುಡುಕುತನ, ನಿನ್ನ ಅಂದವಾದ ಬಾಳನ್ನು ಧೂಳಿಪಟ ಮಾಡಿದ್ದು ನಿನ್ನ ಈ ಕುಡಿತ. ನಿನ್ನ ಬಾಳನ್ನು ಬೀದಿಯ ನಾಯಿ ಪಾಡು ಮಾಡಿದ್ದು ಈ ಕುಡಿತ. ನಿನ್ನನ್ನೇ ಕಂಡ್ರೆ ಅಪಹಾಸ್ಯ ಪಟ್ಟು ದೂರ ಸರಿಯುವಂತೆ ಮಾಡುತ್ತಿದ್ದುದು ಈ ಕುಡಿತ. ಇದನ್ನು ಅಭ್ಯಾಸ ಮಾಡಿಕೊಂಡು ಯಾವ ಸುಖನ ಕಂಡೆ? ಯೋಚಿಸಿ ನೋಡು ನಾಗರಾಜು. ಇದರಿಂದ ನಿನ್ನ ದೇಹಕ್ಕಾದರೂ ಒಳ್ಳೆಯದೇ, ನಿನ್ನ ಕುಟುಂಬಕ್ಕಾದರೂ ಒಳ್ಳೆಯದೇ, ಅಥವಾ ಸಮಾಜದಲ್ಲಿ ಎಲ್ಲರಂತೆ ತಲೆ ಎತ್ತಿ ಮೆರೆಯುತ್ತಾ ಬಾಳೋದಕ್ಕಾದರೂ ಒಳ್ಳೆಯದೇ ಹೇಳು? ನಿನ್ನಲ್ಲಿದ್ದ ಸಕಲ ಸಂಪತ್ತನ್ನು ಹಾಳು ಮಾಡಿಕೊಂಡಿದ್ದು ಸಾಲದೆ ಇಂದು ನಿನ್ನ ಉಸಿರಾಗಿ ನಿನ್ನ ಹೆಂಡತಿಯ ಕೊರಳಿನಲ್ಲಿ ರಾರಾಜಿಸ್ತಾ ಇರುವ ಮಂಗಳ ಸೂತ್ರವನ್ನು ಕಿತ್ತು ಕುಟುಂಬದ ಭವಿಷ್ಯವನ್ನೇ ಸರ್ವನಾಶ ಮಾಡಲು ಮುಂದಾದಿಯಲ್ಲ, ಇದು ಮನುಷ್ಯ ಮಾಡುವ ಕಾರ್ಯವೇನು? ನಿನ್ನ ಇಂತಹ ದುಷ್ಕೃತ್ಯಗಳನ್ನು ನೋಡಿದ ಜನ ನಿನ್ನತ್ತ ಕೈ ಮಾಡಿ ತೋರಿಸಿ ಹಾಸ್ಯ ಮಾಡುವಂತೆ ಮಾಡಿದ್ದು ಯಾವುದು ಗೊತ್ತಾ ನಾಗರಾಜು? ಈ ಪಾಪಿ ಕುಡಿತ. ಬೇಡ ನಾಗರಾಜು, ಬೇಡ. ನಿನ್ನನ್ನು ನೀನೇ ಹಾಳು ಮಾಡಿಕೊಳ್ಳೋದಕ್ಕೆ ಪ್ರಯತ್ನಿಸಬೇಡ. ಹಾಳಾಗುತ್ತಿರುವ ನಿನ್ನ ಜೀವನವನ್ನು ಸರಿಪಡಿಸಿಕೊಳ್ಳುವತ್ತ ಪ್ರಯತ್ನಿಸು. ಪ್ರಯತ್ನಿಸಿದಂತೆ ಉದ್ಧಾರವಾಗುವ ಹಾದಿಯತ್ತ ಸಾಗುವ ಮನಸ್ಸು ಮಾಡು. ಅಂದು ನೀನು ನಿಜವಾಗಿಯೂ ಸಮಾಜದಲ್ಲಿ ಮತ್ತೆ ಒಬ್ಬ ಗಣ್ಯ ವ್ಯಕ್ತಿಯಾಗಿ ಬಾಳೇ ಬಾಳ್ತೀಯ. ಕೃಷ್ಣಪ್ಪನ ಒಂದೊಂದು ಮಾತು ವಿಗ್ರಹವನ್ನು ಕಡೆಯುವ ಶಿಲ್ಪಿಯ ಹುಳಿಯ ಪೆಟ್ಟಿನಂತೆ ನಾಗರಾಜುವಿನ ಮೇಲೆ ಬೀಳ್ತಿತ್ತು. ಆತನ ಕುಡಿತದ ಅಮಲು ಮಾಯವಾಗುತ್ತಾ ಮುಖದ ಮೇಲೆ ಬೆವರಿನ ಹನಿಗಳು ಮೂಡಿ ನೀರಿನಂತೆ ಹರಿಯತೊಡಗಿತು. ಆತನ ಇಂದಿನ ಜೀವನದಲ್ಲಿನ ಸವಿ ನೆನಪುಗಳು, ಹಿಂದಿನ ಜೀವನದ ತೊಳಲಾಟಗಳ ಘರ್ಷಣೆ ಸುರವಾಗಿ ಆತನ ಮನವನ್ನು ಮಂಥನ ಮಾಡತೊಡಗಿದವು. ಆ ಮಂಥನದಿಂದ ಉದ್ಭವಿಸಿದ ಪರಿವರ್ತನೆ ಆತನನ್ನು ಸಂಕಟದ ವೇದನೆಗೆ ದೂಕಿತು. ಅದರ ಒತ್ತಡಕ್ಕೆ ಶರಣಾದ ನಾಗರಾಜು ಪಶ್ಚಾತ್ತಾಪದ ಕಣ್ಣೀರು ಹರಿಸತೊಡಗಿದನು. ನಾಗರಾಜನ ಮನಪರಿವರ್ತನೆಯ ಸೂಚನೆಯನ್ನು ಗ್ರಹಿಸಿದ ಕೃಷ್ಣಪ್ಪ ತಮ್ಮ ಪ್ರಯತ್ನಕ್ಕೆ ಇದೇ ಸರಿಯಾದ ಸಮಯವೆಂದು ಭಾವಿಸಿ ಮತ್ತಷ್ಟು ನೀತಿ ಬೋಧನೆಯ ಒತ್ತಡವನ್ನು ಆತನ ಮನಕ್ಕೆ ತುಂಬಲು ಮುಂದಾದರು. ನಾಗರಾಜು, ನಿನಗಾಗಿ ಅಲ್ಲದಿದ್ರೂ ನಿನ್ನನ್ನೇ ನಂಬಿ ಸಾಕಿ ಸಲಹಿದ ತಂದೆ ತಾಯಿಯರನ್ನು ದೂರ ಮಾಡಿ ಬಂದಿರುವ ನಿನ್ನ ಹೆಂಡತಿಯ ಜೀವನಕ್ಕಾದರೂ ನಿನ್ನ ಕುಡಿತವನ್ನು ನಿಲ್ಲಿಸು. ನಮಗಲ್ಲದಿದ್ರೂ ನಮ್ಮನ್ನೇ ನಂಬಿ ಆಶ್ರಯಿಸಿ ನಿಂತಿರುವ ನಿನ್ನ ಮಕ್ಕಳಿಗೋಸ್ಕರನಾದರೂ ನಿನ್ನ ಕುಡಿತವನ್ನು ನಿಲ್ಲಿಸು ನಾಗರಾಜು. ಹತ್ತು ಹಲವಾರು ಬಗೆಯ ತಿಂಡಿ ತಿನಿಸುಗಳನ್ನು ತಿನ್ನುತ್ತಾ ಮೃಷ್ಟಾನ್ನ ಭೋಜನ ಮಾಡುತ್ತಾ ಲವಲವಿಕೆಯಿಂದ ಹರ್ಷದಿಂದ ನಲಿದಾಡಬೇಕಾದ ನಿನ್ನ ಮಕ್ಕಳ ಸ್ಥಿತಿಯನ್ನು ನೆನೆಸ್ಕೊಂಡು ನೋಡು ನಾಗರಾಜು. ತಿನ್ನಲು ಅನ್ನವಿಲ್ಲದೆ, ಕುಡಿಯುವ ಒಂದು ಗುಟುಕು ಗಂಜಿಯೂ ಇಲ್ಲದೆ, ತೊಡಲು ಮೈ ತುಂಬ ಬಟ್ಟೆಯೂ ಇಲ್ಲದೆ, ಕೊನೆಗೆ ಮಲಗಲು ಒಂದು ಚಾಪೆಯೂ ಇಲ್ಲದೆ ನರಳುತ್ತಿರುವ ಮುಗ್ಧ ಮನಸ್ಸಿನ ಮಕ್ಕಳ ಸ್ಥಿತಿಯನ್ನು ನೆನೆದು ನೋಡು. ಆ ಮಕ್ಕಳ ಹಿತಕ್ಕಾಗಿಯಾದರೂ ನಿನ್ನ ಕುಡಿತವನ್ನು ಸಾಕು ಮಾಡು ನಾಗರಾಜು. ಕೆಳಗಡೆ ಚೆಲ್ಲಾಪಿಲ್ಲಿಯಾಗಿದ್ದ ಬಿದ್ದಿದ್ದ ನೋಟುಗಳನ್ನು ಆಯ್ದು ನಾಗರಾಜುವಿನ ಕೈಗಿಟ್ಟು, ತಗೋ ನಾಗರಾಜು, ನೀನು ಏತಕ್ಕಾಗಿ ನನ್ನ ಸೋದರಿ ಮಾಂಗಲ್ಯವನ್ನು ಕಿತ್ತು ನಿನ್ನ ಜೀವನವನ್ನು ನಾಶ ಮಾಡಿಕೊಳ್ಳುತ್ತಿದೆಯೋ ಆ ಹಣ ತಗೋ. ಕೊನೆಯದಾಗಿ ನಿನಗೊಂದು ಮಾತು ಹೇಳ್ತೇನೆ ಕೇಳು. ಆ ನಿಂದನೆಯಿಂದ ದೂರವಾಗಬೇಕಾದ್ರೆ ತನ್ನ ನಡವಳಿಕೆಯನ್ನು ಬದಲಾಯಿಸಿಕೊಂಡು ಸನ್ಮಾರ್ಗದತ್ತ ಹೆಜ್ಜೆ ಇಟ್ಟಾಗ ಮಾತ್ರ ಜನ ಮೆಚ್ಚದಿದ್ರೂ ನಂಬಿದ ದೇವರಾದರೂ ಮೆಚ್ಚುತ್ತದೆ. ಇಂದು ನೀನು ಸಹ ಅದೇ ಸ್ಥಿತಿಯಲ್ಲಿದ್ದೀಯ. ನಿನ್ನ ಜೀವನವು ಸಾರ್ಥಕತೆ ಪಡೆಯಬೇಕಾದ್ರೆ ನಿನ್ನನ್ನು ಹಾಳು ಮಾಡುತ್ತಿರುವ ಕುಡಿತವನ್ನು ಬಿಟ್ಬಿಡಬೇಕು. ಅದನ್ನು ಬಿಟ್ಟ ದಿನದಿಂದಲೇ ಜನರ ಬಾಯಿಂದಲೇ ಏನು ದೇವರಿಂದಲೇ ಮೆಚ್ಚಿಸ್ಕೊಂಡು ಸುಖ ಬಾಳನ್ನು ಕಾಣ್ತೀಯ, ನೆಮ್ಮದಿಯ ಅರಸನಾಗ್ತೀಯ. ಆದ್ರಿಂದ ನಿನ್ನ ಮನಸ್ಸನ್ನು ಬದಲಾಯಿಸಿಕೊಂಡು ಕುಡಿತವನ್ನು ಬಿಟ್ಟು ಒಳ್ಳೆಯವನಾಗಿ ಬಾಳೋದಕ್ಕೆ ಮನಸ್ಸು ಮಾಡು. ಇದಕ್ಕೂ ಹೆಚ್ಚಾಗಿ ನಾನು ಏನನ್ನು ಹೇಳಲಾರೆ. ಬರ್ತೇನೆ ನಾಗರಾಜು. ಕೃಷ್ಣಪ್ಪ ಹೊರಡಲು ಸಿದ್ಧನಾದನು. ಈತನ ಬೋಧನೆಯಿಂದ ಮನ ಪರಿವರ್ತನೆಗೊಂಡು ನಾಗರಾಜು ತಕ್ಷಣ ಆತನ ಕಾಲ್ಗಳನ್ನು ಹಿಡ್ಕೊಂಡು ತನ್ನ ತಪ್ಪಿಗಾಗಿ ಕ್ಷಮೆ ಯಾಚಿಸತೊಡಗಿದನು. ನನ್ನನ್ನು ಕ್ಷಮಿಸು ಕೃಷ್ಣ, ಕ್ಷಮಿಸು. ನಿನ್ನ ಪರಿಶುದ್ಧವಾದ ಮನಸ್ಸನ್ನು ಅರ್ಥ ಮಾಡಿಕೊಳ್ಳದೆ ನಿನ್ನನ್ನು ಬಾಯಿಗೆ ಬಂದಂತೆ ನಿಂದಿಸಿ ಮಹಾಪಾಪಿಯಾಗ್ಬಿಟ್ಟೆ. ನಿನ್ನ ಬಾಯಿಂದ ಒಂದು ಬಾರಿ ನನ್ನನ್ನು ಕ್ಷಮಿಸಿರುವುದಾಗಿ ಹೇಳು ಕೃಷ್ಣ. ಆ ಒಂದು ಮಾತು ನನ್ನ ಜೀವನವನ್ನು ಪಾವನಗೊಳಿಸ್ಬಿಡುತ್ತೆ. ಮಾತನಾಡು ಕೃಷ್ಣ, ಬಾಯಿ ತೆರೆದು ಮಾತನಾಡು. ಹಾದಿ ತಪ್ಪಿದ ತನ್ನ ಸ್ನೇಹಿತ ತನ್ನ ಮಾತಿಗೆ ಶರಣಾದುದನ್ನು ನೋಡಿದ ಕೃಷ್ಣಪ್ಪನಿಗೆ ಪರಮಾನಂದವಾಯಿತು. ಅದರ ಹೆಗ್ಗುರುತಾಗಿ ಕಣ್ಗಳಲ್ಲಿ ನೀರು ತುಂಬಿಕೊಂಡಿತು.
ಸಮಾಧಾನ ತಂದ್ಕೋ ನಾಗರಾಜು, ಸಮಾಧಾನ ತಂದ್ಕೋ. ನಿನ್ನನ್ನು ಕ್ಷಮಿಸಬೇಕಾದವನು ನಾನಲ್ಲ. ನಿನ್ನಿಂದ ಪಡಬಾರದ ಹಿಂಸೆಗಳನ್ನು ಅನುಭವಿಸಿ ಕಣ್ಣೀರಾಕುತ್ತಿರುವ ನಿನ್ನ ಹೆಂಡತಿ ಮಕ್ಕಳು. ಅದಕ್ಕೂ ಮಿಗ್ ಮಿಗಿಲಾಗಿ ಆ ಪರಮಾತ್ಮ ನಿನ್ನನ್ನು ಕ್ಷಮಿಸಬೇಕು. ಹಾಗಲ್ಲ ಕೃಷ್ಣ, ಮಾಡಬಾರದನ್ನು ಮಾಡಿ ಪಾಪ ಕೋಪದಲ್ಲಿ ಮುಳುಗಿದವನು ನಾನು. ಅಂತಹ ನನ್ನನ್ನು ತಪ್ಪಿನ ಅರಿವುಂಟು ಮಾಡಿ ಕೈ ಹಿಡಿದು ಪಾಪ ಕೋಪದಿಂದ ಹೊರಬರುವಂತೆ ಮಾಡಿದ ನೀನು ನನ್ನ ಪಾಲಿನ ದೇವರು. ಛೇ ಛೇ, ಹಾಗೆಲ್ಲ ದೊಡ್ಡ ಮಾತನ್ನಾಡಿ ಮುಜುಗರವನ್ನುಂಟು ಮಾಡಬೇಡ. ನಾನು ನಿನ್ನ ಹಾಗೆ ಮನುಷ್ಯ ಮಾತ್ರ. ನಿನ್ನ ಅಂತರಾಳದ ಕಣ್ಗಳನ್ನು ಮುಚ್ಚಿದ ಪಾಪ ನಿನ್ನ ಬಾಯಿಂದ ಈ ರೀತಿ ಮಾತನಾಡಿಸಲು ಪ್ರೇರೇಪಿಸುತ್ತಾ ಇದೆ ಅಷ್ಟೆ. ನಾನು ನಿನ್ನ ಪರಿವರ್ತನೆಗೆ ನಿಮಿತ್ತ ಮಾತ್ರ. ಅದರ ಮೂಲಾಧಾರ ದೈವಶಕ್ತಿ. ನಾನು ಕೇವಲ ನಿನ್ನ ಸ್ನೇಹಿತನಾಗಿ ಕೆಲವು ಒಳ್ಳೆಯ ಮಾತನ್ನಾಡಿದೆ ಅಷ್ಟೇ. ಆದರೆ ಒಂದನ್ನು ಮಾತ್ರ ಹೇಳ್ಬಯಸುತ್ತೇನೆ. ನೀನು ಯಾವಾಗ ನಿನ್ನ ತಪ್ಪನ್ನು ಅರಿತುಕೊಂಡು ಪಶ್ಚಾತ್ತಾಪ ಪಡಲು ಪ್ರಯತ್ನಿಸುತ್ತದೆಯೋ ಆ ಕ್ಷಣವೇ ಆ ದೇವರು ನಿನ್ನನ್ನು ಕ್ಷಮಿಸಿಬಿಟ್ಟಿದ್ದಾನೆ. ಆತನ ಮಾತಿನಿಂದ ಉತ್ತೇಜನನಾದ ನಾಗರಾಜನಿಗೆ ಕೃಷ್ಣಪ್ಪನ ಮೇಲಿನ ಅಭಿಮಾನ ಅಧಿಕವಾಯಿತು. ನಿನ್ನಂತಹ ಸ್ನೇಹಿತನನ್ನು ಪಡೆದ ನಾನೇ ಧನ್ಯ. ನನ್ನ ಭಾಗಕ್ಕೆ ನಿನಗಿಂತ ಹಿರಿದಾದದ್ದು ಬೇರೊಂದಿಲ್ಲ. ಇದೋ ನಿನ್ನ ಹಣವನ್ನು ನೀನೇ ತೆಗೆದುಕೋ. ನಾಗರಾಜು ಹಣವನ್ನು ಕೊಡಲು ಮುಂದಾದನು. ಕೃಷ್ಣಪ್ಪ ಆತನ ಕೈ ಹಿಡಿದು ತಡೆದು, ಬೇಡ ನಾಗರಾಜು, ಇದನ್ನು ನೀನೇ ಇಟ್ಕೋ. ಇದರಿಂದ ಹಸಿವಿನಿಂದ ನೊಂದು ಬಳಲುತ್ತಿರುವ ನಿನ್ನ ಹೆಂಡತಿ ಮಕ್ಕಳಿಗೆ ಒಂದೆರಡು ದಿನ ಹೊಟ್ಟೆ ತುಂಬ ಅನ್ನ ಹಾಕಿ ಸಂತೋಷಪಡಿಸು. ನೀನು ಕೊಟ್ಟ ಮಾತಿನಂತೆ ಇನ್ನು ಮುಂದಾದರೂ ನೆಮ್ಮದಿಯ ಜೀವನ ನಡೆಸಲು ಪ್ರಯತ್ನಿಸು. ನೀನು ತಪ್ಪಿನ ಹಾದಿಯಿಂದ ಒಳ್ಳೆಯ ದಾರಿಗೆ ಬಂದದ್ದೇ ನನಗೆ ಪರಮಾನಂದವಾಗಿ ಎಲ್ಲಿಲ್ಲದ ಸಂತೋಷ ಉಕ್ಕಿ ಬರುತ್ತೆ. ನನಗೆ ಅಷ್ಟೇ ಸಾಕು. ಇಲ್ಲ ಕೃಷ್ಣ, ನೀನು ಈ ಹಣವನ್ನು ವಾಪಸ್ ತೆಗೆದುಕೊಂಡ್ರೇನೆ ನನಗೆ ಸಮಾಧಾನ. ಇನ್ಮುಂದೆ ನಿನ್ನಂತಹ ಸಮೃದ್ಧಿ ಉಳ್ಳ ಸ್ನೇಹಿತರ ಸಂಘ ಸೇರಿ ನ್ಯಾಯವಾಗಿ ದುಡಿದು ಸಂಪಾದಿಸಿ ನನ್ನ ಕುಟುಂಬವನ್ನು ಕಾಪಾಡ್ಕೊಳ್ತೇನೆ. ಅಯ್ಯೋ ಹುಚ್ಚಪ್ಪ, ಇದನ್ನೇ ನಂಬಿಕೊಂಡು ಜೀವನ ಸಾಗಿಸ್ತೀಯ ಅಂತ ನಾನು ಹೇಳ್ತಿದ್ದೀಯಾ? ನೀನು ಸಂಪಾದನೆ ಮಾಡೋವರೆಗಾದರೂ ನಿನಗೆ ಸಹಾಯವಾಗಿರಲಿ ಎಂದು ಹೇಳ್ತಾ ಇದ್ದೇನೆ. ನೀನು ಮನಸ್ಸಿಗೆ ಬೇಸರಿಕೆ ಮಾಡಿಕೊಳ್ಳದೆ ನಿನ್ನ ಪರಿವರ್ತನೆಗೆ ನನ್ನ ಉಡುಗೊರೆ ಎಂದ್ಕೊಂಡಾದರೂ ಖಂಡಿತವಾಗಿ ನೀನು ತೆಗೆದುಕೊಳ್ಳೇಬೇಕು. ಇಲ್ಲಾಂದರೆ ನನ್ನ ಮನಕ್ಕೆ ತುಂಬ ನೋವಾಗುತ್ತದೆ. ಇದುವರೆಗೂ ನಿನ್ನ ಮನಸ್ಸಿಗೆ ನೋವುಂಟು ಮಾಡಿದ್ದಕ್ಕೆ ಇದು ಬಹುಮಾನವೇ? ಛೇಛೆ, ಹಾಗೆಲ್ಲ ಅಪಾರ್ಥ ಮಾಡ್ಕೋಬೇಡ ನಾಗರಾಜು. ನಾನು ಅಷ್ಟು ಕೀಳ್ಭಾವನೆಯ ವ್ಯಕ್ತಿ ಏನು? ಆ ಮಾತು ನಾಗರಾಜುವಿನ ಹೃದಯಕ್ಕೆ ಕಾದ ಕಬ್ಬಿಣದಿಂದ ಹಿರಿದಂತಾಯಿತು. ತಕ್ಷಣ ಕೃಷ್ಣಪ್ಪನನ್ನು ಅಪ್ಪಿಕೊಂಡನು. ಈತನ ವಿಶ್ವಾಸದ ಆಳವನ್ನು ಅರಿತುಕೊಂಡ ಕೃಷ್ಣಪ್ಪನು ಅಷ್ಟೇ ಸಂತೋಷದಿಂದ ಆತನನ್ನು ಅಪ್ಪಿಕೊಂಡನು. ಇಬ್ಬರ ಕಣ್ಗಳಲ್ಲೂ ಆನಂದ ಬಾಷ್ಪ ಉದುರತೊಡಗಿತು. ಈ ಸಂತೋಷದ ಮಿಲನ ಶುಭ ಗಳಿಗೆಯನ್ನು ಕಡೆದ ಗೊಂಬೆಯಂತೆ ನಿಂತು ನೋಡುತ್ತಿದ್ದ ಪಂಕಜ ತಕ್ಷಣ ಕೃಷ್ಣಪ್ಪನ ಕಾಲುಗಳನ್ನು ಹಿಡ್ಕೊಂಡು ಕಣ್ಣೀರು ಕಾಣಿಕೆಯನ್ನು ಅರ್ಪಿಸಿದ್ಲು.
ತಕ್ಷಣ ಕೃಷ್ಣಪ್ಪ ಅಷ್ಟೇ ವಿಶ್ವಾಸದಿಂದ ಆಕೆಯನ್ನು ಮೇಲೆತ್ತಿ ಕಣ್ಣೀರನ್ನು ತೊಡೆಯುತ್ತಾ ಸಮಾಧಾನ ಪಡಿಸತೊಡಗಿದನು. ಸಮಾಧಾನ ತಂದ್ಕೊಮ್ಮ, ನಂಬಿದ ಭಕ್ತರನ್ನು ಆ ಪರಮಾತ್ಮ ಎಂದಿಗೂ ಕೈ ಬಿಡೋದಿಲ್ಲ. ಇಂದಿಗೆ ನಿನ್ನ ಪಾಲಿನ ಕೆಟ್ಟ ಗಳಿಗೆ ಮುಗಿದೋಯ್ತು. ಮುಂದೆ ಸಂತೋಷದ ಬಾಳು ನಿನಗಾಗಿ ಕಾದಿದೆ. ಪಂಕಜ, ನನ್ನನ್ನು ಕ್ಷಮಿಸ್ಬಿಡು, ನಾಗರಾಜು ಧನ್ಯತೆಯಿಂದ ಕೇಳ್ಕೊಂಡನು. ಗಂಡನ ಧನ್ಯತೆಯ ಧ್ವನಿ ಕಿವಿಯ ಮೇಲೆ ಬಿದ್ದ ತಕ್ಷಣ ಆಕೆ ಇದುವರೆಗೂ ಅನುಭವಿಸಿದ ನೋವೆಲ್ಲ ಮಾಯವಾಗಿ ದೊಡ್ಡ ನಿಧಿಯೊಂದು ದೊರೆತಂತೆ ಆನಂದ ಭರಿತಳಾದ್ಲು. ಆಕೆ ಗಾದ ಸಂತೋಷವನ್ನು ಹೇಳಲಾಗದು. ತಕ್ಷಣ ಆಕೆ ಸ್ವಾಮಿ ಎನ್ನುತ್ತಾ ಗಂಡನ ಪಾದಗಳಿಗೆ ಎರಗಿದ್ಲು. ನಾಗರಾಜು ಅಷ್ಟು ಸಂತೋಷದಿಂದ ಆಕೆಯನ್ನು ಮೇಲೆತ್ತಿ ಆಕೆಯ ಮುಖವನ್ನೇ ನೋಡತೊಡಗಿದನು. ಆ ದೃಶ್ಯವನ್ನು ಕಣ್ಣಾರೆ ಕಂಡ ಕೃಷ್ಣಪ್ಪನಿಗೆ ಪರಮಾನಂದವಾಯಿತು. ತೀರಗಳೆರಡು ಒಂದಾದ ಮೇಲೆ ನನಗೆ ಇಲ್ಲಿ ಸ್ಥಳವಿಲ್ಲ, ನಾನಿನ್ನು ಬರ್ತೇನಪ್ಪ. ಕೂಡಲೇ ನಾಗರಾಜು ಪಂಕಜ ಎಚ್ಚೆತ್ತುಕೊಂಡು ನಿಂತರು. ನಾಗರಾಜು ಕೃಷ್ಣಪ್ಪನ ಭುಜದ ಮೇಲೆ ಕೈಯಿಟ್ಟು, ಇಂಥ ಸುಪುತ್ರನನ್ನು ಪಡೆದ ನಮ್ಮ ಭುವನೇಶ್ವರಿ ಎಷ್ಟು ಅದೃಷ್ಟವಂತೆ ಅಲ್ಲವೇ ಪಂಕಜ? ಆಕೆಗಿಂತಲೂ ನಾನು ಭಾಗ್ಯವಂತೆರಿ. ಇಂಥ ಅಣ್ಣನನ್ನು ಪಡೆಯಬೇಕಾದ್ರೆ ನೀನ್ ಮಾತ್ರವಲ್ಲ ಪಂಕಜ, ಇಂಥ ಸ್ನೇಹಿತನನ್ನು ಪಡೆದ ನಾನೂ ಧನ್ಯನೇ. ನಿಮ್ಮಂತಹ ಸ್ನೇಹಿತ ಸೋದರಿಯನ್ನು ಪಡೆದ ನಾನು ಮಾತ್ರ ಕಡಿಮೆನಾ? ನಾನು ಪುಣ್ಯಶಾಲಿನೇ. ಮೂವರು ತಮ್ಮಗಳ ನೋವಿನ ಕಹಿಯನ್ನು ಮರೆತು ನಗುವರು. ಒಡೆದ ಕನ್ನಡಿಯನ್ನು ಒಗ್ಗೂಡಿಸಲು ಸಾಧ್ಯವಿಲ್ಲದೇ ಇರಬಹುದು, ಆದರೆ ಒಡೆದ ಮನಗಳನ್ನು ಒಗ್ಗೂಡಿಸೋದು ಮಾತ್ರವಲ್ಲ, ಪರಿಶುದ್ಧವನ್ನುಗೊಳಿಸಬಹುದು. ಇದು ಖಂಡಿತ ಸಾಧ್ಯ. ಆದರೆ ಅದಕ್ಕೆ ಪರಿಶುದ್ಧವಾದ ಮನಸ್ಸಿರಬೇಕು, ದೃಢವಾದ ಸ್ಥಿರತೆ ಇರಬೇಕು ಅಲ್ವೇ? ಸೀತಮ್ಮನವರು ಪತಿ ನಾರಾಯಣಪ್ಪನವರ ಮನೆಯಲ್ಲಿ ಮಗುವಿನ ನಾಮಕರಣವು ಯಾವ ಅಡ್ಡಿ ಆತಂಕವೂ ಇಲ್ಲದೆ ಕೃಷ್ಣಪ್ಪ ಮತ್ತು ಕಮಲಮ್ಮನವರು ಮುಂದಾಳತ್ವದಲ್ಲೇ ನಡೆಯಿತು. ಆ ಸಂಭ್ರಮದ ಮನೆಯ ತುಂಬ ಸುಂದರನದೇ ಓಡಾಟ. ಚಿಕ್ಕ ವಯಸ್ಸಿನವನಾದರೂ ಸಹ ಹಿರಿಯರತೆ ಕಾರ್ಯಕ್ರಮಕ್ಕೆ ಬಂದವರನ್ನೆಲ್ಲ ಸ್ವಾಗತಿಸುತ್ತಾ ಹಸ್ತಲಘುವನ್ನು ಮಾಡುತ್ತಾ ಎಲ್ಲರಿಗೂ ಅಚ್ಚರಿ ಮೂಡಿಸುತ್ತಿದ್ದನು. ಎಲ್ಲರ ಗಮನ ದೃಷ್ಟಿಗಳು ಆತನಲ್ಲಿ ಕೇಂದ್ರೀಕರಿಸಿದವು. ಆತನ ಚಟುವಟಿಕೆ, ಮಾತಿನ ವೈಖರಿ ಎಲ್ಲರನ್ನೂ ದಂಗುಬಡಿಸಿತು. ಮಕ್ಕಳಾದರೆ ಇಂಥ ಮಕ್ಕಳಾಗಬೇಕು ಎಂದುಕೊಳ್ಳುತ್ತಿದ್ರು. ಹಲವರ ಮನದಲ್ಲಿ ಕಾರ್ಯಕ್ರಮದ ಕೇಂದ್ರ ಬಿಂದುವಾಗಿ ಸುಂದ್ರೂನೇ ಮೂಡಿ ಬಂದನು. ಮಗುವಿಗೆ ಇಡಬೇಕಾದ ಹೆಸರಿನ ವಿಷಯದಲ್ಲಿ ಅವರುಗಳಿಗೆ ಗೊಂದಲ ಉಂಟಾಯಿತು. ಒಬ್ಬರು ಸೂಚಿಸಿದ ಹೆಸರು ಮತ್ತೊಬ್ಬರಿಗೆ ಒಪ್ಪಿಗೆಯಾಗುತ್ತಿರಲಿಲ್ಲ. ಇದನ್ನು ಗಮನಿಸಿದ ನಾರಾಯಣಪ್ಪ ಈ ಭಾರವನ್ನು ಕೃಷ್ಣಪ್ಪ ದಂಪತಿಗಳ ಮೇಲ್ಹಾಕಿದ್ರು. ಅವರಿಗೆ ಒಂದು ರೀತಿಯ ಮುಜುಗರ ಮನದಲ್ಲೇ ಮನೆ ಮಾಡಿತು.
ನಾವು ಹೆಸರನ್ನು ಸೂಚಿಸುವುದರಿಂದ ಅವರುಗಳ ಕಡೆಯವರ ಮನಕ್ಕೆ ನೋವಾಗಿ ಅವರುಗಳ ಸಂಬಂಧದಲ್ಲಿ ಬಿರುಕುಂಟಾದರೆ ಏನು ಮಾಡೋದು ಎಂದು ಯೋಚಿಸಿ ಕೊನೆಗೆ ಒಂದು ನಿರ್ಧಾರಕ್ಕೆ ಬಂದು ನಾಮಕರಣ ಮಾಡಬೇಕಾದ ಹೆಸರನ್ನು ಸೂಚಿಸುವ ಜವಾಬ್ದಾರಿಯನ್ನು ಸುಂದ್ರುನ ಮೇಲ್ಹಾಕಿದ್ರು. ಆತನ ಸೂಚನೆಯ ಮೇರೆಗೆ ಜಯಲಕ್ಷ್ಮಿ ಎಂದು ಕರೆಯುವಂತಾಯಿತು. ಮುಗ್ಧ ಮನಸ್ಸಿನ ಆತನ ಸೂಚನೆಗೆ ಎಲ್ಲರೂ ತಲೆಯಾಡಿಸಿ ಒಪ್ಪಿಗೆ ಸೂಚಿಸಿದ್ರು. ಅದರಂತೆಯೇ ನಾರಾಯಣಪ್ಪ ಮತ್ತು ಸೀತಮ್ಮನವರ ಮಗುವಿಗೆ ಜಯಲಕ್ಷ್ಮಿ ಎಂದು ನಾಮಕರಣ ಮಾಡಲಾಯಿತು. ಆ ಸಂದರ್ಭದಲ್ಲಿ ಕೆಲವರು ಬಾವಿ ಹೆಂಡತಿಗೆ ಬಾವಿ ಗಂಡನೇ ನಾಮಕರಣ ಮಾಡ್ಕೊಂಡ್ಬಿಟ್ಟ ಎನ್ನುತ್ತಾ ಹಾಸ್ಯ ಚಟಾಕಿಯನ್ನು ಹಾರಿಸೇ ಬಿಟ್ರು. ಕಾರ್ಯಕ್ರಮ ಮುಗಿದ ನಂತರ ಕೃಷ್ಣಪ್ಪ ಊರಿಗೆ ಹೊರಟು ನಿಂತರು. ಆದರೆ ಸೀತಮ್ಮನಿಗೆ ಅದು ಇಚ್ಛೆ ಇರಲಿಲ್ಲ. ಅವರನ್ನು ಮತ್ತೆರಡು ದಿನ ಇರಿಸಿಕೊಳ್ಳಬೇಕೆಂಬ ಬಯಕೆ. ಆದುದರಿಂದ ಅವರ ಪ್ರಯಾಣ ತಡೆಯಲು ಮುಂದಾದರು. ಆಗ ನಾರಾಯಣಪ್ಪ, ಇಂದು ನೀವುಗಳು ಖಂಡಿತವಾಗಿ ಹೋಗಲು ಸಾಧ್ಯವಿಲ್ಲ ಭಾವನವರೇ ಎಂದನು. ಹಾಗನ್ಬೇಡಿ ನಾರಾಯಣು, ನಾವು ಹೋಗಲೇಬೇಕು. ನಾವುಗಳು ಬಂದು ಮೂರು ದಿನಗಳಾಗೋಯ್ತು. ಅಲ್ಲಿ ಅತ್ತೆಯೊಬ್ಬರೇ ಇದ್ದಾರೆ. ಅವರಿಗೂ ವಯಸ್ಸಾಗಿದೆ. ಏನೊಂದನ್ನು ಮಾಡಿಕೊಳ್ಳುವ ಶಕ್ತಿ ಅವರಿಗಿಲ್ಲ. ಅದು ನಿಮಗೂ ಗೊತ್ತಿದೆ. ನಾವು ಬರಬೇಕಾದ್ರೂ ಸಹ ಪಕ್ಕದ ಮನೆಯವರ ಹತ್ರ ಅವರ ಊಟ ತಿಂಡಿಗೆ ವ್ಯವಸ್ಥೆ ಮಾಡಿ ಬಂದಿದ್ದೇವೆ. ಅವರಿಗೆ ಹೆಚ್ಚಿಗೆ ಹೊರೆ ಕೊಡೋದು ಧರ್ಮವಲ್ಲ. ಆದ್ದರಿಂದ ನಾವು ಹೊರಡಲೇಬೇಕು, ತಡೆಯಬೇಡಿ. ಕೃಷ್ಣಪ್ಪ ಪರಿಸ್ಥಿತಿಯನ್ನು ವಿವರಿಸಿ ಹೇಳಿದರು. ಆಗ ಸೀತಮ್ಮ ಮಧ್ಯಪ್ರವೇಶ ಮಾಡಿದ್ರು. ಅಲ್ಲ ಅಣ್ಣ, ಮೂರು ದಿನ ಊಟ ಹಾಕಿದ ಆ ಮನೆಯವರು ಇನ್ನೆರಡು ದಿನ ಊಟ ಹಾಕೋದಿಲ್ವೇನೋ? ಊಟದ ಮಾತೊಂದೇ ಅಲ್ಲ ಸೀತಮ್ಮ, ನನ್ನ ರಜಾನೂ ಇಂದಿಗೆ ಕೊನೆ. ನಾಳೆಯಿಂದ ಡ್ಯೂಟಿ ಮೇಲೆ ಹಾಜರಾಗಬೇಕು. ಇಲ್ಲಾಂದರೆ ಸಾಹುಕಾರರು ಬೇಸರಿಕೆ ಮಾಡ್ಕೊಂಡು ಬಿಡ್ತಾರೆ. ಆಮೇಲೆ ಇಲ್ಲ ಸಲ್ಲದ ಸಮಸ್ಯೆ ಉಂಟಾಗಿ ಬಿಡುತ್ತೆ. ಸಮಸ್ಯೆನೂ ಉಟ್ಕೊಳ್ಳೋದಿಲ್ಲ, ಏನೂ ಆಗೋಲ್ಲ. ನೀವು ಮನಸ್ಸು ಮಾಡಬೇಕು ಅಷ್ಟೇನೆ. ಅಲ್ಲ ಭಾವನವರೇ, ನಾಳೆ ಬೆಳಗ್ಗೆನೆ ಹೊರಟರು ನೀವು ಡ್ಯೂಟಿ ಮೇಲೆ ಹೋಗಬಹುದಲ್ಲ? ಹೌದಣ್ಣ, ಅಷ್ಟಾದರೂ ಮಾಡಬಹುದಲ್ಲ? ಗಂಡನ ಮಾತಿಗೆ ಸೀತಮ್ಮನವರು ಧ್ವನಿಗೂಡಿಸಿದ್ರು. ಹಾಗಲ್ಲ ಸೀತಾ, ನಾಳೆ ಹೋಗಿ ಗಡಿಬಿಡಿ ಮಾಡ್ಕೊಳ್ಳೋದಕ್ಕಿಂತ ಮುಂಚಿತವಾಗಿ ಹೋದರೆ ತಾಪತ್ರಯ ಇರೋದಿಲ್ಲ. ಇವತ್ತು ರೆಸ್ಟ್ ತಗೊಂಡು ನಾಳೆ ಕೆಲಸದ ಮೇಲೆ ಆರಾಮವಾಗಿ ಹಾಜರಾಗಬಹುದು. ಅದುವರೆಗೂ ಮೌನವಾಗಿದ್ದ ಕಮಲಮ್ಮ ಗಂಡನ ಪರ ವಹಿಸಿ ಮಾತನಾಡಿದ್ರು. ನೀವು ಸುಮ್ಮನಿರಿ ಅದ್ಗೆ, ನೀವು ಸಹ ಅವರ ಪರ ವಹಿಸ್ಕೊಂಡೇ ಮಾತನಾಡ್ತಾ ಇದ್ದೀರಲ್ಲ. ನಾವು ನಿಮ್ಮ ಮನೆಗೆ ಬಂದರೆ ಮಾತ್ರ ನೀವು ಹೇಳಿದ ಹಾಗೆ ವಾರಗಟ್ಟಲೆ ಇದು ಬರಬೇಕು. ನೀವು ನಮ್ಮ ಮನೆಗೆ ಬಂದರೆ ಮಾತ್ರ ಮುಖ ತೋರಿಸಿ ಹೊರಟು ಬಿಡಬೇಕು ಅಲ್ವೇ? ಸರಿ ಬಿಡು ಸೀತಾ, ನಾನು ಯಾಕೆ ಮಾತನಾಡಿ ಕೆಟ್ಟವಳಾಗಬೇಕು? ನೀನುಂಟು, ನಿಮ್ಮಣ್ಣ ಉಂಟು, ಹೇಗೆ ಬೇಕಾದರೂ ತೀರ್ಮಾನ ಮಾಡ್ಕೊಳ್ಳಿ. ಕಮಲಮ್ಮನ ಮಾತು ಕೇಳಿ ಕೃಷ್ಣಪ್ಪನಿಗೆ ಗಾಬರಿಯಾಯಿತು. ಲೇಲೆ, ಇದೇನೇ ಕಮಲ, ಭಾರನ ನನ್ನ ಮೇಲೆ ಎತ್ತಾಗ್ತಾ ಇದೀಯಾ? ಮತ್ತೇನ್ರಿ, ನಿಮ್ಗಳ ಮಧ್ಯ ನಾನು ಮಾತಾಡಿ ನಾನ್ಯಾಕೆ ಕೆಟ್ಟವಳಾಗಬೇಕು? ತಂಗಿ, ಅಣ್ಣ, ನೀವು ಹೇಗೆ ಬೇಕಾದರೂ ತೀರ್ಮಾನ ತಗೊಳ್ಳಿ. ನೀವು ಹೇಗೆ ಹೇಳ್ತೀರೋ ಅದಕ್ಕೆ ನಾನು ಸಿದ್ಧ.
ಇದೊಂದು ಥರ ಬಿಡಿಸಲಾರದ ಸಮಸ್ಯೆ ಆಗೋಯ್ತಲ್ಲ. ನೋಡು, ನಿಮ್ಮಿಬ್ಬರಲ್ಲಿ ಯಾರು ಕೆಟ್ಟೋರಾಗೋದು ಬೇಡ. ಯಾವುದನ್ನು ನಮ್ಮ ಸುಂದ್ರನೇ ತೀರ್ಮಾನ ಮಾಡಿಬಿಡ್ಲಿ. ಲೋ ಸುಂದ್ರು, ನೀನೇ ಹೇಳ್ಬಿಡು, ಊರಿಗೆ ಇವತ್ತು ಹೋಗೋಣವಾ ಅಥವಾ ನಾಳೆ ಬೆಳಿಗ್ಗೆ ಹೋಗೋಣವಾ? ಸುಂದ್ರು ಯೋಚನೆಗೂ ಅವಕಾಶ ಕೊಡದೆ ನಾಳೆನೇ ಹೋಗೋಣ ಬಿಡಪ್ಪ ಎಂದು ತಟ್ಟನೆ ಹೇಳಿದನು. ಇದರಿಂದ ನಾರಾಯಣಪ್ಪ ಸೀತಮ್ಮನವರಿಗೆ ಅಪಾರ ಆನಂದವಾಯಿತು. ತಮ್ಮ ಬಾವಿ ಅಳಿಯ ತಮ್ಮ ಮಾತಿಗೆ ಬೆಂಬಲಿಸಿದ್ದರಿಂದ ಆತನನ್ನು ಅಪ್ಪಿ ಮುದ್ದಿಸಿ ಮುತ್ತಿಟ್ರು. ಅಲ್ಲ ಬಾವ, ನಮ್ಗಳ ಮೇಲಿನ ಪ್ರೀತಿಗಲ್ಲದಿದ್ರೂ ನಿಮ್ಮ ಈ ಕಿರಿ ಸೊಸೆಯ ಮೇಲಿನ ಪ್ರೀತಿಗಾದರೂ ಬೆಲೆ ಕೊಡ್ತೀರಾ ಅಂತ ನಂಬ್ಕೊಂಡಿದ್ದೆ. ಆದರೆ ತಾವು ಅದಕ್ಕೂ ನಕಾರ ತೋರಿಸೇ ಬಿಟ್ರಿ. ಆದರೆ ನಮ್ಮ ಸುಂದ್ರು ಬಾವಿ ಪತ್ನಿಯ ಮೇಲಿನ ಪ್ರೀತಿಯನ್ನು ಬಿಟ್ಕೊಡದೆ ನಮಗೆ ಬೆಂಬಲ ನೀಡಿಯೇ ಬಿಟ್ಟ ನೋಡಿದ್ರಾ? ನಾರಾಯಣಪ್ಪನವರು ಸುಂದ್ರನ ಪರವಾಗಿ ಮೆಚ್ಚುಗೆ ವ್ಯಕ್ತಪಡಿಸಿದ್ರು. ಇದೇನಣ್ಣ, ಈವಾಗಲೇ ನಿಮ್ಮ ಮಗಳಿಗೂ ನಮ್ಮ ಸುಂದ್ರಿಗೂ ಸಂಬಂಧ ಕಲ್ಪಿಸ್ಬಿಟ್ರಿ? ಹಾಗಂದ್ರೇನು ಅದಕ್ಕೆ? ಎಂದಿದ್ರು ನನ್ನ ಜಯ ನಮ್ಮ ಸುಂದ್ರುಗೆ ತಾನೆ? ಸೀತಮ್ಮನವರು ಉತ್ಸಾಹದಿಂದಲೇ ಹೇಳಿದರು. ಆಗ ಕಮಲಮ್ಮನವರು ಮಗನನ್ನು ಕುರಿತು, ಏನೋ ಸುಂದ್ರು, ಆಗಲೇ ನಿಮ್ಮ ಅತ್ತೆಯವರು ನಿನ್ನನ್ನು ಸ್ವಂತ ಅಳಿಯನನ್ನಾಗಿ ಮಾಡ್ಕೊಳ್ಳೋದಕ್ಕೆ ನಾಂದಿ ಹಾಡಿಯೇ ಬಿಟ್ರು. ಇದಕ್ಕೆ ನೀನು ರೆಡಿ ಏನೋ? ತಾಯಿಯ ಮಾತಿಗೆ ನಾಚಿಕೆಯಿಂದ ಥೂ ಹೋಗಮ್ಮ ಎನ್ನುತ್ತಾ ತನ್ನ ತಂದೆಯ ಹಿಂಭಾಗಕ್ಕೆ ಹೋಗಿ ನಿಂತ್ಕೊಂಡನು. ಆಗ ಕೃಷ್ಣಪ್ಪ ನಗುತ್ತಾ ಹೇಳಿದನು, ಹಾಗಾದರೆ ನೀವು ನಮ್ಮ ಸುಂದ್ರುಗೋಸ್ಕರನೇ ಹೆಣ್ಮಗು ಹಡೆದ್ರೇನು? ಇವಾಗ ಈ ಮಾತು ನಿಮಗೆ ಹಾಸ್ಯವಾಗಿ ಕಾಣಬಹುದು ಅಣ್ಣ. ಇದು ಎಷ್ಟರ ಮಟ್ಟಿಗೆ ಸತ್ಯ ಅನ್ನೋದು ಮುಂದೆ ಗೊತ್ತಾಗುತ್ತೆ. ಮುಂದಿನದರ ಬಗ್ಗೆ ಈಗಲೇ ಯಾಕೆ ಮಾತು ಬಿಡು ಸೀತಾ. ದೇವರು ಅವರಿಬ್ಬರಿಗೂ ಆಯಸ್ಸು ಆರೋಗ್ಯ ಚೆನ್ನಾಗಿ ಕೊಟ್ಟು ಸುಖವಾಗಿಟ್ಟಿರಲಿ. ಆಮೇಲೆ ಮುಂದಿನ ಮಾತು. ಹಾಗನ್ಬೇಡಿ ಅದಕ್ಕೆ, ಇಂದಿನ ಮಕ್ಕಳೇ ಮುಂದಿನ ಜನಾಂಗ. ಅದೇ ರೀತಿ ಹಿಂದಿನ ಮಾತೇ ಮುಂದಿನ ಕಾರ್ಯಕ್ಕೆ ನಾಂದಿ. ಇದೇನು ಸೀತಾ, ಮಾತಿನಲ್ಲೇ ಹೊಟ್ಟೆ ತುಂಬಿಸ್ಬಿಟ್ಟು ನಿಂತುಬಿಟ್ಟೆ? ಪ್ರಯಾಣವಂತೂ ರದ್ದಾಯಿತು, ಹೊಟ್ಟೆಗೆ ತಿಂಡಿನೂ ರದ್ದು ಮಾಡ್ತೀಯೇನು? ನಾರಾಯಣಪ್ಪ ಸೀತಮ್ಮನಿಗೆ ಎಚ್ಚರಿಸಿದ್ರು. ಹಾಗೆಲ್ಲಾದರೂ ಉಂಟೇನ್ರಿ? ಮತ್ತೆ ನಿನ್ನ ನಡವಳಿಕೆ ನೋಡಿದ್ರೆ ಹಾಗೆ ಕಾಣುತ್ತೆ. ನಾನು ಭಾವನವರ ಜೊತೆ ಅಂಗಡಿ ಬೀದಿ ಕಡೆ ಹೋಗಿ ಬರ್ತೇನೆ. ನೀನು ಅಷ್ಟರಲ್ಲಿ ಕಾಫಿ ತಿಂಡಿ ರೆಡಿ ಮಾಡು. ಮಾರ್ನಿಂಗ್ ಶೋ ಪಿಕ್ಚರ್ಗೆ ಹೋಗಿ ಹೋಗಿದ್ದು ಬರೋಣ. ನೋಡಿ, ಪಿಕ್ಚರು ಬೇಡ ಏನೂ ಬೇಡ, ಮೊನ್ನೆ ತಾನೇ ಹೋಗಿ ಬಂದಿದ್ದೀವಿ. ಇವತ್ತೊಂದು ಸಾರಿ ಯಾತಕ್ಕೆ ಏನೂ ಬೇಡ. ಕಮಲಮ್ಮ ನಾರಾಯಣಪ್ಪನವರ ಮಾತಿಗೆ ತಡೆ ಹಾಕಿದ್ರು. ಹಾಗಲ್ಲ ಕಮಲಮ್ಮ, ಈ ದಿನ ಇರುವ ನೀವು ನಾಳೆನೂ ಇರ್ತೀರೇನು? ಅದು ಅಲ್ಲದೆ ಈ ದಿನ ಚಿತ್ರನೂ ಬದಲಾಗಿದೆ. ಆದ್ದರಿಂದ ಎಲ್ಲರೂ ಒಟ್ಟಾಗಿ ಹೋಗಿದ್ದು ಬರೋಣ. ಸರಿ ಸರಿ, ಹಾಗೆ ಮಾತನಾಡಿಕೊಂಡು ನಿಂತಿರ್ತೀರೋ ಅಥವಾ ಬೇಗ ಹೋಗಿ ತರಬೇಕಾದನ್ನು ತರ್ತೀರೋ?
ಗಂಡನ ಮಾತಿಗೆ ಸೀತಮ್ಮನವರು ಕಡಿವಾಣ ಹಾಕಿ ಸಮಯವಾಗುತ್ತಿರುವುದರ ಬಗ್ಗೆ ಎಚ್ಚರಿಸಿದರು. ಆಯ್ತು ಮಹಾತಾಯಿ, ಹೋಗ್ತೀನಿ. ಆದ್ರೊಂದು ಮನೆಯಲ್ಲೇ ಸಿಹಿ ತಿಂಡಿ ಮಾಡಬೇಡ, ನಾನು ಹೋಟೆಲ್ನಿಂದಲೇ ತಂದ್ಬಿಡ್ತೇನೆ. ಮನೆಯಲ್ಲಿ ಖಾರ ತಿಂಡಿ ಮಾಡಿದ್ರೆ ಸಾಕು. ಏನಂತೀರ ಬಾವಿ ಸಂಬಂಧಿಕರೇ? ನಾರಾಯಣಪ್ಪನ ಮಾತನ್ನು ಕೇಳಿದ ಕೃಷ್ಣಪ್ಪನಿಗೆ ನಗು ಬಂತು. ಅಲ್ಲ ಪುಣ್ಯಾತ್ಮ, ಸಂಬಂಧಿಕರು ಆಗೋ ಮಾತು ನಿಶ್ಚಯವಾದ ಮೇಲೂ ಮತ್ತೆ ಅದನ್ನೇ ಯಾಕೆ ಹೇಳ್ತೀಯ? ಸದ್ಯಕ್ಕೆ ಸಾಕು ಮಾಡು. ಇವಾಗ ತಿಂಡಿ ವಿಷಯ ಮಾತನಾಡು. ನನಗೆ ಅನಿಸುತ್ತೆ ಸದ್ಯಕ್ಕೆ ಮನೆಯಲ್ಲಿ ಮಾಡೋ ತಿಂಡಿನೇ ಸಾಕು ಅಂತ. ಇದರ ಮಧ್ಯ ಹೋಟೆಲ್ ತಿಂಡಿ ಬೇರೆ ಯಾಕೆ? ನಿಮಗೆ ಒಂದು ಪಕ್ಷ ಮನೆ ತಿಂಡಿ ಇಡ್ಸೋದೇ ಹೋದರೆ ಬೇಕಾದರೆ ಹೋಟೆಲ್ ತಿಂಡಿ ತಗೊಳ್ಳಿ. ನಮಗಂತೂ ಯಾವುದಾದರೂ ಒಂದು ಸಾಕು ಅಲ್ವಾ ಕಮಲಾ? ನೀವು ಸುಮ್ಮನಿರಿ ಬಾವ, ನಿಮ್ಗೇನು ಗೊತ್ತಿದೆ? ಒಟ್ಟಿನಲ್ಲಿ ನಾವು ಏನು ಕೊಡ್ತೀವೋ ಅದನ್ನು ತಿಂದು ಮುಗಿಸೋದನ್ನು ಕಲಿತ್ಕೊಳ್ಳಿ ಅಷ್ಟೆ. ಗಂಡನ ಮಾತು ಮತ್ತೆ ಸೀತಮ್ಮನಿಗೆ ಬೇಸರಿಕೆ ತಂದಿತು. ರೀ, ನಮ್ಮ ಕಡೆ ಒಂದು ಗಾದೆ ಹೇಳ್ತಾರೆ, ಮಾತು ಮನೆ ಕೆಡಿಸ್ತು, ತೂತು ಒಲೆ ಕೆಡಿಸ್ತು ಅಂತ. ಆಯ್ತಾಯ್ತು ಮಹಾರಾಯ್ತಿ, ಮುಂದಕ್ಕೆ ಏನನ್ನೋ ಮಾತನಾಡೋಲ್ಲ. ಇದೋ ಹೊರಟೆ, ಬನ್ನಿ ಭಾವ, ಹೆಂಗಸರಿಗೆ ಮಾತು ಕೊಡೋದಕ್ಕಾಗತ್ತಾ ನಾವು? ನಾರಾಯಣಪ್ಪ ಅಲ್ಲೇ ಗೋಡೆಯ ಮೇಲೆ ನೇತಾಕಿದ ಕೈ ಚೀಲವನ್ನು ತೆಗೆದುಕೊಂಡು ಕೃಷ್ಣಪ್ಪನವರ ಕೈ ಹಿಡಿದು ಕರೆದುಕೊಂಡು ಹೋಗುವರು. ಸೀತಮ್ಮ ನಗುತ್ತಾ ಕಮಲಮ್ಮನೊಡನೆ ಮನೆಯೊಳಗೆ ಹೋದ್ಲು. ಅಲ್ಲಿ ಏಕಾಂಗಿಯಾಗಿ ನಿಂತ ಸುಂದರ ತುಟಿಯ ಮೇಲೆ ಬೆರಳಿಟ್ಕೊಂಡು ಸೀತಮ್ಮನವರು ಆಡಿದ ಗಾದೆಯ ಬಗ್ಗೆ ಚಿಂತಿಸತೊಡಗಿದನು. ಮಾತು ಮನೆ ಕೆಡಿಸ್ತು, ತೂತು ಒಲೆ ಕೆಡಿಸ್ತು, ಹಾಗಂದ್ರೇನು? ಇದನ್ನೇ ನಾಲ್ಕಾರು ಬಾರಿ ಮೆಲುಕು ಹಾಕುತ್ತಾ ಅತ್ತಿತ್ತ ಓಡಾಡಿದನು. ಆದರೂ ಅದರ ಅರ್ಥ ಅರಿಯಲಾಗದೆ ಅಪ್ಪ ಬರಲಿ, ಅವರನ್ನೇ ಕೇಳಿ ತಿಳ್ಕೊಂಡ್ರಾಯ್ತು ಎಂದು ನಿಶ್ಚಯಿಸಿಕೊಂಡು ತಾನು ಮನೆಯೊಳಗೆ ಹೊರಟು ಹೋದನು. ಮಾರನೆಯ ದಿನ ನಾರಾಯಣಪ್ಪ ಮತ್ತು ಸೀತಮ್ಮನವರಿಂದ ಬೀಳ್ಕೊಡುಗೆ ಕೊಟ್ಟು ಹೊರಟ ಕೃಷ್ಣಪ್ಪ ಮತ್ತು ಕಮಲಮ್ಮನವರು ಮನೆಗೆ ಬಂದ ಕೂಡಲೇ ಆಯಾಸವನ್ನು ಶಮನ ಮಾಡಿಕೊಳ್ಳಲು ಬಯಸಿ ಸೋಫಾದ ಮೇಲೆ ಕುಳಿತರು. ಇವರು ಬಂದು ಕುಳಿತಿದ್ದನ್ನು ನೋಡಿ ನಾಗಮ್ಮನವರು ಕೂಡಲೇ ಹೊರಬಂದು ಅವರ ಪಕ್ಕದಲ್ಲಿ ಕುಳಿತು ನಾರಾಯಣಪ್ಪನವರ ಮನೆಯಲ್ಲಿ ನಡೆದ ಕಾರ್ಯಕ್ರಮದ ಬಗ್ಗೆ ಅರಿತುಕೊಳ್ಳಲು ಮುಂದಾದರು. ಕೃಷ್ಣಪ್ಪ ಕಮಲಮ್ಮ ಅಲ್ಲಿನ ವಿಷಯವನ್ನು ವಿವರಿಸಿ ಹೇಳಿದರು. ಈ ನಡುವೆ ಕಮಲಮ್ಮನ ತೆಕ್ಕೆಯಲ್ಲಿದ್ದ ಮಗು ಮಂಗಳಗೌರಿ ಆಯಾಸದಿಂದ ನಿದ್ದೆ ಹೋಯಿತು. ಆಗ ಕಮಲಮ್ಮ ಮಗುವನ್ನು ಮಲಗಿಸಲೆಂದು ಮನೆಯ ಒಳಗಡೆ ಹೋದ್ಲು. ನಾಗಮ್ಮನವರು ಸ್ವಲ್ಪ ಸಮಯ ಹಾಗೆ ಕೃಷ್ಣಪ್ಪನ ಜೊತೆ ಮಾತನಾಡಿ ತಮ್ಮ ಅನುಭವವನ್ನು ಬಗೆಹರಿಸತೊಡಗಿದರು. ಅಷ್ಟಕ್ಕೂ ಹೊರಗಡೆಯಿಂದ ಸರ್ ಸರ್ ಎಂದು ಕೂಗಿದ ಶಬ್ದ ಬರಲು ಕೃಷ್ಣಪ್ಪ ಕುಳಿತಲೇ ಯಾರದು, ಒಳಗಡೆ ಬನ್ನಿ ಎಂದನು. ಆಗ ಕೃಷ್ಣಪ್ಪ ಕಾರ್ಯ ನಿರ್ವಹಿಸುತ್ತಿದ್ದ ಆಫೀಸಿನ ಜವಾನ ತಿಮ್ಮಯ್ಯ ಒಳಗಡೆ ಬರುವನು. ಓ ತಿಮ್ಮನ, ಏನಪ್ಪ ಮನೆ ತನಕ ಬಂದ್ಬಿಟ್ಟಿದೀಯಾ? ಸರ್, ತಮ್ಮನ್ನು ತುರ್ತಾಗಿ ಕರೆದುಕೊಂಡು ಬರುವಂತೆ ಸಾಹುಕಾರು ಹೇಳಿದ್ರು. ನಾವು ಮನೆಯಲ್ಲೇ ಇರೋದಿಲ್ಲ ಅಂತ ಭಾವಿಸ್ಕೊಂಡಿದ್ದೆ. ಆದರೂ ಅನುಮಾನದಿಂದಲೇ ಬಂದೆ ಸರ್. ನಾನು ಸಹ ಇವಾಗ ಸ್ವಲ್ಪ ಹೊತ್ತಿನಲ್ಲಿ ತಾನೇ ಬಂದೆ. ಇನ್ನು ಸ್ವಲ್ಪ ಸಮಯದಲ್ಲಿ ನಾನೇ ಆಫೀಸಿಗೆ ಬರ್ತಾ ಇದ್ದೆ. ಅದು ಸರಿ, ಇಷ್ಟು ಅವಸರವಾಗಿ ನನ್ನನ್ನು ಕರೆಯಲು ಕಾರಣವೇನು? ಅದು ಏನಂತ ನನಗೂ ಗೊತ್ತಿಲ್ಲ ಸರ್. ಹೊರಗಡೆ ಕುಳಿತಿದ್ದ ನನ್ನನ್ನು ಕರೆದು ಮ್ಯಾನೇಜರ್ ಕೃಷ್ಣಪ್ಪನವರು ಬಂದಿದ್ರೆ ಸ್ವಲ್ಪ ಜಾಗ್ರತೆಯಾಗಿ ಕರ್ಕೊಂಡು ಬಾ ಅಂದರು. ಸರಿ, ನಾನು ಇಲ್ಲಿಗೆ ಬಂದೆ ಸರ್. ಇಷ್ಟೇ. ಹಾಗೇನು? ಸರಿ, ನೀನು ಹೊರಡು, ನಾನು ನಿನ್ನ ಹಿಂದೆನೇ ಬರ್ತೇನೆ. ಸರಿ ಸರ್. ತಿಮ್ಮಯ್ಯ ಕೃಷ್ಣಪ್ಪನಿಗೆ ಸೆಲ್ಯೂಟ್ ಮಾಡಿ ಹೊರಟನು. ಆಗ ನಾಗಮ್ಮನವರು ಜಾಗೃತೆಯಾಗಿ ಸದ್ಯಕ್ಕೆ ಕೈ ಕಾಲು ಮುಖ ತೊಳೆದುಕೊಂಡು ಬಟ್ಟೆ ಬದಲಾಯಿಸಿಕೊಂಡು ಹೋಗಿ ಅದೇನು ಅಂತ ವಿಚಾರಿಸಿ ಬಂದು ಬೇಕಾದರೆ ಸ್ನಾನ ಮಾಡಿದ್ರಾಯ್ತು. ಆಯಿತು ಅತ್ತೆ, ಇದೋ ಹೊರಟೆ. ನಾಗಮ್ಮನವರು ಹೇಳಿದಂತೆ ಕೃಷ್ಣಪ್ಪ ಸಿದ್ಧನಾಗಿ ಕೊಠಡಿಯಿಂದ ಹೊರಬಂದನು. ಅಷ್ಟಕ್ಕೆ ಹೊರಬಂದ ಕಮಲಮ್ಮ ಗಂಡ ತರಾತುರಿಯಾಗಿ ಹೊರ ಹೋಗುತ್ತಿರುವುದನ್ನು ನೋಡಿ, ಇದೇನ್ರಿ ಇಷ್ಟು ಅವಸರವಾಗಿ ಎಲ್ಲಿಗೆ ಹೊರಟ್ರಿ ಬಿಟ್ರಿ? ಇವಾಗ ತಾನೇ ಪ್ರಯಾಣದಲ್ಲಿ ಬಳಲಿ ಬಂದಿದ್ದೀರಾ, ಸ್ನಾನ ಮಾಡಿ ಸ್ವಲ್ಪ ಹೊತ್ತು ವಿಶ್ರಾಂತಿ ತೆಗೆದುಕೊಂಡು ಹೋಗಬಹುದಾಗಿತ್ತು. ಇಲ್ಲ ಕಮಲ, ಸಾಹುಕಾರರು ಅರ್ಜೆಂಟಾಗಿ ಕರ್ಕೊಂಡು ಬರುವಂತೆ ಆಫೀಸ್ನಿಂದ ಪೀವನ್ ಕಳಗಿಸಿದ್ರು. ಯಾಕಂತೆ ಏನಂತ ಗೊತ್ತಿಲ್ಲ. ಹಾಗಾದರೆ ಹೋಗ್ಬಿಟ್ಟು ಬಂದ್ಬಿಡ್ತೇನೆ, ನೀವು ಬರೋದ್ರೊಳಗೆ ಸ್ನಾನಕ್ಕೆ ಆಣೆ ಮಾಡಿರ್ತೇನೆ. ಆಯಿತು, ನನಗೂ ಯಾಕೋ ಬೇಸರಿಕೆ ಆಗ್ತಾ ಇದೆ, ಬೇಗನೆ ಬರ್ತೇನೆ. ಕೃಷ್ಣಪ್ಪ ಮನೆಯಿಂದ ಹೊರಟು ಒಂದೆರಡು ಹೆಜ್ಜೆ ಬರುವಷ್ಟರಲ್ಲಿ ಬೆಕ್ಕೊಂದು ಅಡ್ಡಲಾಗಿ ಓಡಿ ಹೋಯಿತು. ಅದನ್ನು ನೋಡಿದ ನಾಗಮ್ಮನವರು ಮನದಲ್ಲಿ ಆತಂಕ ಮೂಡಿತು. ಇದೇನ್ರಪ್ಪ ಹಾಳಾದ ಬೆಕ್ಕು ಅಡ್ಡವಾಯ್ತಲ್ಲ, ಇದೇನು ಅಪಶಕುನನ? ಸ್ವಲ್ಪ ಹೊತ್ತು ಹಾಗೆ ಕುಳಿತಿದ್ದು ನಂತರ ಹೊರಡಪ್ಪ. Please subscribe the channel, like and share. Thank you.